ಭಾರತದ ಕಾನೂನಿಗೆ ಸಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ, ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ, ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ, ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ, ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ಭಾರತದ ಕಾನೂನಿಗೆ ಸೆಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ, ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ, ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ, ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ, ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ಭಾರತದ ಕಾನೂನಿಗೆ ಸೆಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ಡು ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ? ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ? ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ? ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ, ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ಭಾರತದ ಕಾನೂನಿಗೆ ಸೆಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ಡು ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ? ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ? ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ? ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ, ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ಭಾರತದ ಕಾನೂನಿಗೆ ಸೆಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ? ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ? ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ? ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ. ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ. ಭಾರತದ ಕಾನೂನಿಗೆ ಸೆಡ್ಡು ಹೊಡೆದ್ರ ಈ muslim ನಾಯಕರು ಅನ್ನುವಂತ ಪ್ರಶ್ನೆ. ನಾಳೆ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ಬರ್ತಾ ಇರೋರ ಲಿಸ್ಟ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕ ಆಗುತ್ತೆ. ವಿದೇಶಿ ಧರ್ಮಗುರುಗಳು ಬರ್ತಾ ಇದ್ದಾರೆ, ಭಾರತದ ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಆದ್ರೂ ಕೂಡ ಈ ವಿದೇಶಿ ಧರ್ಮಗುರುಗಳು ಕಾನೂನಿಗೆ ಸೆಡ್ ಹೊಡೆದು ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾ ನಿಯಮವನ್ನ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ವಿಚಾರಗಳು ಈಗ ಗೊತ್ತಾಗ್ತಾ ಇರೋದು. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲ ನಾಯಕರು ಹಠ ಹಿಡಿದಿದ್ದಾರೆ, ಬಂದೇ ಬರ್ತಾರೆ ಅವರು ಅಂತ. ಈ ಸಮಾವೇಶಕ್ಕೆ ವಿದೇಶಿ ಧರ್ಮಗುರುಗಳು ಹಾಗಾದ್ರೆ ಬರ್ತಾರಾ ಅನ್ನೋ ಪ್ರಶ್ನೆ. ಈ muslim ನಾಯಕರು ಭಾರತದ ಕಾನೂನಿಗೆ ಹಾಗಾದ್ರೆ ಸಡ್ಡು ಹೊಡೆದ್ರ? ಭಾರತದ ಕಾನೂನಿಗೆ ಹಾಗಾದ್ರೆ ಗೌರವ ಇಲ್ವಾ? ಅದಕ್ಕೆ ಮನ್ನಣೆಯನ್ನ ಕೊಡೋದಿಲ್ವಾ? ಅದನ್ನ ಪಾಲಿಸೋದಿಲ್ವಾ ಅನ್ನೋ ಪ್ರಶ್ನೆ. ಈ ಟೂರಿಸ್ಟ್ ವೀಸಾ ನಿಯಮವನ್ನೇ ಉಲ್ಲಂಘನೆ ಮಾಡಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಧರ್ಮಗುರುಗಳು ಬಂದೇ ಬರ್ತಾರೆ ಅಂತ ಕೆಲ ನಾಯಕರು ಈಗ ಹಠ ಹಿಡಿದಿದ್ದಾರೆ. ಈ ಲಿಸ್ಟ್ನಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೆಲ್ಲರೂ ಕೂಡ ಸೌದಿ ಅರೇಬಿಯಾದಿಂದ, ಜೊತೆಯಲ್ಲಿ ಇರಾನ್ನಿಂದ, ಯಮನ್ನಿಂದ ಆಗಮಿಸ್ತಾ ಇರುವಂತಹ ಧರ್ಮಗುರುಗಳು. ನೆಲದ ಕಾನೂನಿನಲ್ಲಿ ಅವಕಾಶ ಇಲ್ಲ, ಅದನ್ನ ಉಲ್ಲಂಘನೆ ಮಾಡಿ ಹೇಗ್ ಬರ್ತಾರೆ ಅನ್ನುವಂತ ಪ್ರಶ್ನೆ. ಬಂದೇ ಬರ್ತಾರೆ ಅನ್ನೋದನ್ನ ಕೆಲ ನಾಯಕರು ಹೇಳ್ತಾ ಇದ್ದಾರೆ.